5-6 ಸಾವಿರ ಡೌನ್ ಪೇಮೆಂಟ್ ಮಾಡಿ ಯಾಕೆ ಸರ್ ಫೋನ್ ತಗೊಂತೀರಾ? ನಮ್ಮ ಮಿಸ್ಟರ್ ಗ್ಯಾಜೆಟ್ಗೆ ವಿಸಿಟ್ ಮಾಡಿ, 5-6 ಸಾವಿರಗೆ ಫೋನೇ ಕೊಟ್ಬಿಡ್ತೀನಿ. ಐಫೋನ್ ತಗೊಂಡ್ಬೇಕಾದ್ರೆ ಯಾಕೆ ಲಕ್ಷ ಲಕ್ಷ ಖರ್ಚು ಮಾಡ್ತೀರಾ? ನಮ್ಮ ಮಿಸ್ಟರ್ ಗ್ಯಾಜೆಟ್ಗೆ ವಿಸಿಟ್ ಮಾಡಿ, ಬರೀ 7,000ನಲ್ಲಿ ಐಫೋನ್ ಕೊಡ್ತೀನಿ. ನಮ್ಮ ಹತ್ರ ಮೊಬೈಲ್ಸ್ ತಗೊಂಡ್ರೆ ನಿಮಗೆ ಗಿಫ್ಟನ್ನು ಫ್ರೀಯಾಗಿ ಕೊಡ್ತೀವಿ. ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಮಿಸ್ಟರ್ ಗ್ಯಾಜೆಟ್ನಲ್ಲಿ ಹೊಸ ಸ್ಟಾಕ್ನ ತಗೊಂಡು ಬಂದಿದ್ದೀವಿ. ನ್ಯೂ ಇಯರ್ದು ಮತ್ತು ಕ್ರಿಸ್ಮಸ್ ಆಫರನ್ನು ಹಾಕಿದ್ದೀವಿ. ಎಲ್ಲರೂ ನೋಡ್ಬೋದು, ಎಲ್ಲ ಥರದ ಆ್ಯಂಡ್ರಾಯ್ಡು, ಐಫೋನ್ಸ್ ಎಲ್ಲ ಕಲೆಕ್ಷನ್ ನಮ್ಮ ಹತ್ರ ಇದೆ. ಇವತ್ತು ನಿಮಗೆ ಪ್ರೈಸಿಂಗ್ ಬೇಕಂದರೆ ಪ್ರೈಸಿಂಗ್ ನಾವು ತಿಳ್ಕೊತೀವಿ ನಿಮಗೆ. ನೋಡಿ, ಐಫೋನ್ನಲ್ಲಿ 13 ಇದೆ, 14, 12, 11 ಎಲ್ಲ ಥರದ್ದು ಬೇಸಿಕ್ಕಿಂದ ಅಡ್ವಾನ್ಸ್ ವೇರಿಯಂಟ್ ಕೂಡ ನಿಮಗೆ ಸಿಗ್ಬಿಡುತ್ತೆ. ಆ ಥರನೂ ಆ್ಯಂಡ್ರಾಯ್ಡಲ್ಲಿ ಹೊಸ ಕಲೆಕ್ಷನ್ ಬಂದಿದೆ. ಎಲ್ಲಾದರೂ ಆಫರ್ ಪ್ರೈಸ್ನಲ್ಲಿ ನಾವು ನಿಮಗೆ ತಗೊಂಡು ಬಂದಿದ್ದೀವಿ. ಮಿಸ್ಟರ್ ಗ್ಯಾಜೆಟ್ನಲ್ಲಿ ಐಫೋನ್ ಬಂದು 7,000ನಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು ನೋಡಿ, ನಿಮಗೆ ಎಲ್ಲ ಥರದ್ದು ಐಫೋನ್ ಪ್ರೀಮಿಯಂ ಡಿಯಲ್ಲಿ ನಿಮಗೆ ಕಲೆಕ್ಷನ್ನ ತೋರಿಸ್ತೀನಿ, ವಿತ್ ಪ್ರೈಸಿಂಗ್ ತೋರಿಸ್ತೀನಿ. ಐಫೋನ್ 13 ಬೇರೆ ಕಡೆ ನಿಮಗೆ 32,000, ನಮ್ಮ ಕಡೆ ಬಂದು ಬರೀ ನಿಮಗೆ ಒಂದು 28,000ನಲ್ಲಿ ಮಾಡಿಸ್ಕೊಡ್ತೀನಿ. ಐಫೋನ್ 14 ಕೂಡ ಅವೈಲೇಬಲ್ ಇದೆ. ಐಫೋನ್ 14ನಲ್ಲಿ ಮಲ್ಟಿಪಲ್ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಬೇರೆ ಕಡೆ ನೀವು ನೋಡ್ಬೋದು, 42, 43 ಥರ ಪ್ರೈಸಿಂಗ್ ಇದೆ. ನಮ್ಮ ಕಡೆ ಬಂದು ಬರೀ ನಿಮಗೆ 37, 38 ತೌಸಂಡಲ್ಲಿ ಮಾಡಿಸ್ಕೊಡ್ತೀನಿ. ಅದು ಬಿಟ್ಟರೆ ನಿಮಗೆ ಐಫೋನ್ XR ಬೇಕಾ, ಬೇಸಿಕ್ ವೇರಿಯಂಟಲ್ಲಿ ಐಫೋನ್ XR ಬೇಕಾ, ಅದು ಕೂಡ ನಿಮಗೆ ಸಿಗ್ಬಿಡುತ್ತೆ. ಐಫೋನ್ XR 64 GBದು ಬರೀ ನಿಮಗೆ 13,000ನಲ್ಲಿ ಮಾಡಿಸ್ಕೊಡ್ತೀನಿ. ಐಫೋನ್ 11 ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. 11 ಇದೆ 64 GBದು, ಅದು ಒಂದು ನಿಮಗೆ 16,000ನಲ್ಲಿ ಮಾಡಿಸ್ಕೊಡ್ತೀನಿ. ಅದು ಬಿಟ್ಟರೆ ನಿಮಗೆ ಐಫೋನ್ 14 ಪ್ಲಸ್ ಕೂಡ ಅವೈಲೇಬಲ್ ಇದೆ. 14 ಪ್ಲಸ್ ಕೂಡ ನೋಡ್ಬೋದು. 14 ಪ್ಲಸ್ನಲ್ಲಿ ಮಲ್ಟಿಪಲ್ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಇದರಲ್ಲಿ ನಿಮಗೆ 45, 46 thousand ಇದೆ. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ ನಿಮಗೆ 40,000ನಲ್ಲಿ ಐಫೋನ್ 14 ಪ್ಲಸ್ ಕೊಡ್ತಾ ಇದ್ದೀನಿ. ಅದಿಲ್ಲ, ಇನ್ನೂ ನಿಮಗೆ ಅಡ್ವಾನ್ಸ್ ವೇರಿಯಂಟ್ ಬೇಕಾಗಿದೆ, ಐಫೋನ್ 15 ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಐಫೋನ್ 15 ನೋಡ್ಬೋದು, ಮಲ್ಟಿಪಲ್ ಕಲರ್ಸ್ ಇದನ್ನಲ್ಲಿನೂ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಐಫೋನ್ 15 ಬೇರೆ ಕಡೆ ನಿಮಗೆ 54,000, 55,000 ಇದೆ. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ ನಿಮಗೆ 50,000ನಲ್ಲಿ ಮಾಡಿಸ್ಕೊಡ್ತೀನಿ, ಅಂಡರ್ ವಾರಂಟಿ ಫೋನ್. ಅದು ಬಿಟ್ಟರೆ ನಿಮಗೆ ಔಟ್ ಆಫ್ ವಾರಂಟಿ ಬೇಕಾ, 49,000ನಲ್ಲಿ 15 ಕೊಟ್ಬಿಡ್ತೀನಿ. 15 ಪ್ಲಸ್ ಕೂಡ ನೋಡ್ತಾ ಇದ್ದೀರಾ, 15 ಪ್ಲಸ್ ಕೂಡ ಅವೈಲೇಬಲ್ ಇದೆ. 15 ಪ್ಲಸ್ನಲ್ಲಿ ನಿಮಗೆ ಕಲರ್ಸ್ ಅವೈಲೇಬಲ್ ಇದೆ. ಎಲ್ಲ ಥರದ್ದು ಹೈಯರ್ ಎಂಡ್ ಮೊಬೈಲ್ಸ್ ಕೂಡ ನಿಮಗೆ ಸಿಗ್ಬಿಡುತ್ತೆ. ಆ್ಯಂಡ್ರಾಯ್ಡ್ನಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಥರದ ಆ್ಯಂಡ್ರಾಯ್ಡ್ ಕಲೆಕ್ಷನ್ ತಗೊಂಡು ಬಂದಿದ್ದೀನಿ. ನೋಡಿ, ನಮ್ಮ ಹತ್ರ ಬೇಸಿಕ್ ವೇರಿಯಂಟಿಂದ ಅಡ್ವಾನ್ಸ್ ವೇರಿಯಂಟ್ ಕೂಡ ಸಿಗ್ಬಿಡುತ್ತೆ. 4,000, 5,000 ಫೋನ್ ಹುಡುಕ್ತಾ ಇದ್ದೀರಾ, ಬಜೆಟ್ ಫೋನ್ ನೋಡ್ತಾ ಇದ್ದೀರಾ, ಸ್ವಿಗ್ಗಿ ಝೊಮ್ಯಾಟೊಗೆ ನೋಡ್ತಾ ಇದ್ದೀರಾ, ಎಲ್ಲ ಥರದ್ದು ಯೂಸ್ಗೆ ನಮ್ಮ ಹತ್ರ ಆ್ಯಂಡ್ರಾಯ್ಡ್ ಕಲೆಕ್ಷನ್ ಅವೈಲೇಬಲ್ ಇದೆ. ಆ್ಯಂಡ್ರಾಯ್ಡ್ನಲ್ಲಿ ನೋಡ್ಬೋದು, ಒನ್ ಪ್ಲಸ್ 10 ಪ್ರೋ ಇದೆ, MI ಇದೆ, MI 11T Pro ಕೂಡ ಇದೆ. ನೀವು ನೋಡ್ಬೋದು, 10 ಪ್ರೋ ಬಂದು 12 GB 256 GB 19,000ನಲ್ಲಿ ಮಾಡಿಸ್ಕೊಡ್ತೀನಿ. 11T Pro ಇದೆ, 8 GB 256 GB ಬರೀ 16,000ನಲ್ಲಿ ಮಾಡಿಸ್ಕೊಡ್ತೀನಿ. ಅದು ಬಿಟ್ಟರೆ ರೆಡ್ಮಿ ನೋಟ್ 8 ಇದೆ, 6 GB 128 GB 7,000ನಲ್ಲಿ ಬಂದುಬಿಡುತ್ತೆ. ರೆಡ್ಮಿ 10 ಇದೆ, 6,000ನಲ್ಲಿ ಮಾಡಿಸ್ಕೊಡ್ತೀನಿ. ಸ್ಯಾಮ್ಸಂಗ್ನಲ್ಲಿ ನೋಡ್ತಾ ಇದ್ದೀರಾ, ಸ್ಯಾಮ್ಸಂಗ್ ಯೂಸರ್ಗೆ ಸ್ಯಾಮ್ಸಂಗ್ A31 ಇದೆ, 6,000ನಲ್ಲಿ, 6 GB 128 GBದು. ಅದಕ್ಕಿಂತ ಕಡಿಮೆ ನೋಡ್ತಾ ಇದ್ದೀರಾ, MIನಲ್ಲಿ 4 GB 64 GB variant ಇದೆ. ನಮಗೆ ಬರೀ ನಿಮಗೆ 4,500ಗೆ ಕೊಡ್ತೀನಿ.
ಅದು ಬಿಟ್ಟರೆ ನಿಮಗೆ 5Gನಲ್ಲಿ ನೋಡ್ತಾ ಇದ್ದೀರಾ, 5Gನಲ್ಲಿ ಬೇಕಾಗಿದೆಯಾ? ಓಪೋನಲ್ಲಿ, ವಿವೋನಲ್ಲಿ 9,000ಗೆ, 8,000ಗೆ ಓಪೋ, ವಿವೋ ಎಲ್ಲ ಥರ ಅದು 5G variant ನಿಮಗೆ ಸಿಗ್ಬಿಡುತ್ತೆ. ಅದು ಬಿಟ್ಟರೆ ನಿಮಗೆ ವಿವೋನಲ್ಲಿ ನೋಡ್ತಾ ಇದ್ದೀರಾ, 6 GB 128 GB 4 ಬರೀ 6,000ನಲ್ಲಿ ಮಾಡಿಸ್ಕೊಡ್ತೀನಿ. ಮೋಟೋ ಕೂಡ ನಮ್ಮ ಹತ್ರ ಸಿಗ್ಬಿಡುತ್ತೆ. ಮೋಟೋ ನೋಡ್ಬೋದು, 6 GB 128 GB Moto G54 5G variant ಬರೀ 9,000ನಲ್ಲಿ ಮಾಡಿಸ್ಕೊಡ್ತೀನಿ ಸರ್. ಸೊ ಆ್ಯಂಡ್ರಾಯ್ಡ್ನಲ್ಲಿ ಪ್ರೀಮಿಯಂ ಕಲೆಕ್ಷನ್ ಒಂದು ಬೇಕಾಗಿದೆಯಾ? ಸ್ಯಾಮ್ಸಂಗ್ನಲ್ಲಿ ಎಸ್ ಸೀರೀಸ್ ಕೂಡ ಅವೈಲೇಬಲ್ ಇದೆ. ಬೇರೆ ಕಡೆ ನಿಮಗೆ 38,000, 39,000 ಇದೆ. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ ನಿಮಗೆ 32,000ನಲ್ಲಿ S23 ಕೊಡ್ತಾ ಇದ್ದೀನಿ. ಅದು ಬಿಟ್ಟರೆ ಸ್ಯಾಮ್ಸಂಗ್ನಲ್ಲಿ ಎ ಸೀರೀಸ್ ನೋಡ್ತಾ ಇದ್ದೀರಾ, ಬೇರೆ ಕಡೆ ನಿಮಗೆ 18,000, 19,000 ಇದೆ. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ ನಿಮಗೆ 15,000ನಲ್ಲಿ ಮಾಡಿಸ್ಕೊಡ್ತೀನಿ. ವಿವೋನಲ್ಲಿ ಇದೆ, 9,000ನಲ್ಲಿ 5G variant, under warranty ಬರುತ್ತೆ ಇದು. ಒನ್ ಪ್ಲಸ್ನಲ್ಲಿ ಕಲೆಕ್ಷನ್ ನೋಡಿದ್ರೆ ಒನ್ ಪ್ಲಸ್ ನಾರ್ಡ್ 2 ಹೊಸ ಫೋನ್ ಬಂದಿದೆ ಮಾರ್ಕೆಟ್ನಲ್ಲಿ, 35,000 ಬಿಲ್ಲಿಂಗ್ ಪ್ರೈಸ್ ಇದೆ. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ 27,000ನಲ್ಲಿ ಮಾಡಿಸ್ಕೊಡ್ತೀನಿ. ಅದು ಬಿಟ್ಟರೆ ಎಡ್ಜ್ ಡಿಸ್ಪ್ಲೇ ನೋಡ್ತಾ ಇದ್ದೀರಾ, ಕರ್ವ್ ಡಿಸ್ಪ್ಲೇ ನೋಡ್ತಾ ಇದ್ದೀರಾ ಮೊಬೈಲು. ಓಪೋನಲ್ಲಿ ರೆನೋ 8T, Reno 10T ಅದೆಲ್ಲ ಅವೈಲೇಬಲ್ ಇದೆ. ರೆನೋ 10 8 GB 256 GB ಬರೀ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ ನಿಮಗೆ ಒಂದು 17,000ನಲ್ಲಿ ಮಾಡಿಸ್ಕೊಡ್ತೀನಿ. ಅಷ್ಟೇ ಇಲ್ಲ, ನಮ್ಮ ಹತ್ರ ಐಫೋನ್ಸ್, ಆ್ಯಂಡ್ರಾಯ್ಡ್ ಅದೇ ಇಲ್ಲ, ಬಟ್ ನಮ್ಮ ಹತ್ರ ಐಪ್ಯಾಡ್ ಬೇಕಾಗಿದೆಯಾ? ಐಪ್ಯಾಡ್ನಲ್ಲಿ ಯೂಸ್ಡ್ ಐಪ್ಯಾಡ್ ಬೇಕಂದ್ರೂ ನಿಮಗೆ ಸಿಗ್ಬಿಡುತ್ತೆ. 7,000, 6,000, 5,000 ಐಪ್ಯಾಡನ್ನು ಸಿಗ್ಬಿಡುತ್ತೆ. ಅದು ಬಿಟ್ಟರೆ ನಿಮಗೆ ಹೊಸ ಸೀಲ್ ಪ್ಯಾಕ್ ಬೇಕಾಗಿದೆಯಾ? ಮಾರ್ಕೆಟ್ನಲ್ಲಿ 35,000 ಹೊಸದು ಸೀಲ್ ಪ್ಯಾಕ್ ಸಿಗುತ್ತೆ. ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಬರೀ 27,000ನಲ್ಲಿ ಮಾಡ್ಸ್ಕೊತೀನಿ ಐಪ್ಯಾಡ್ 10 ಜನ್ರೇಷನ್. ಅದು ಬಿಟ್ಟರೆ ನಿಮಗೆ ಆ್ಯಂಡ್ರಾಯ್ಡ್ನಲ್ಲಿ ಟ್ಯಾಬ್ಸ್ ಬೇಕಾ? ಸ್ಯಾಮ್ಸಂಗ್ನಲ್ಲಿ ಟ್ಯಾಬ್ ಸಿಗ್ಬಿಡುತ್ತೆ ನಿಮಗೆ 14,000ನಲ್ಲಿ. ಸ್ಯಾಮ್ಸಂಗ್ A9+ ಇದೆ. ಅದು ಬಿಟ್ಟರೆ ನಿಮಗೆ ಏರ್ಪಾಡ್ಸು, I watches ಅದೆಲ್ಲ ಏನಾದ್ರು ಕಲೆಕ್ಷನ್ ಬೇಕಾಗಿದೆ, ಅದು ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ. ಐಫೋನ್ದು ವಾಚ್ ಕೂಡ ಅವೈಲೇಬಲ್ ಇರುತ್ತೆ. ಸೀರೀಸ್ 6 ಇದೆ, ಬರೀ 10,000ನಲ್ಲಿ ಮಾಡಿಸ್ಕೊಡ್ತೀನಿ. ಇದೆಲ್ಲ ತಗೊಳ್ಬೇಕಂದ್ರೆ ಮಿಸ್ಟರ್ ಗ್ಯಾಜೆಟ್ಸ್ ಕಲ್ಯಾಣ್ ನಗರ್ ಕಮ್ಮನಹಳ್ಳಿನಲ್ಲಿ ಲೊಕೇಟ್ ಆಗಿರುವ ಸುಖಸಾಗರ್ ಹೋಟೆಲ್ ಪಕ್ಕದ ಲೈನ್ಗೆ ವಿಸಿಟ್ ಮಾಡಿ, ಮಿಸ್ಟರ್ ಗ್ಯಾಜೆಟ್ಗೆ ವಿಸಿಟ್ ಮಾಡಿ. ಎಲ್ಲ ಥರದ್ದು ಪರ್ಚೇಸ್ಗೆ ಆ್ಯಂಡ್ರಾಯ್ಡ್ ತಗೊಳ್ಳಿ, ಐಫೋನ್ ತಗೊಳ್ಳಿ, ಐಪ್ಯಾಡ್ ತಗೊಳ್ಳಿ, ಏನಾದರೂ ತಗೊಳ್ಳಿ, ನಮ್ಮ ಮಿಸ್ಟರ್ ಗ್ಯಾಜೆಟ್ನಲ್ಲಿ ಎಲ್ಲ ಥರ ಆ್ಯಂಡ್ ಡಿವೈಸಸ್ಗೆ ನಾವು ಗಿಫ್ಟನ್ನು ಮಾಡಿಸ್ಕೊಡ್ತೀವಿ ಕಸ್ಟಮರ್ಸ್ಗೆ. ನಮ್ಮ ಕಡೆಯಿಂದ ಇದು ಕಾಂಪ್ಲಿಮೆಂಟ್ರಿ ಗಿಫ್ಟನ್ನು ಮಾಡಿಸ್ಕೊಡ್ತೀವಿ.